ಹುಬ್ಬಳ್ಳಿಯಲ್ಲಿ ಮಹಿಳೆ ಮೇಲೆ ಹಲ್ಲೆ ಮಾಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ TV5 ಕನ್ನಡಕ್ಕೆ ಸುಜಾತ ಅವರ ತಾಯಿ ಕಮಲಮ್ಮ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಸುಜಾತ ಅವರ ತಾಯಿಯಾಗಿರುವ ಕಮಲಮ್ಮ ಅವರು TV5 Kannada ಜೊತೆಗೆ ಮಾತನಾಡಿದ್ದಾರೆ. ನನ್ನ ಮಗಳ ಮೇಲೆ ನಿರಂತರವಾಗಿ ಹಲ್ಲೆ ಮಾಡಿದ್ದಾರೆ. 10 ವರ್ಷದಿಂದ ನಮ್ಮ ಕುಟುಂಬ ಕಾಂಗ್ರೆಸ್ನಲ್ಲಿ ಇತ್ತು. ಆದರೆ 1.5 ವರ್ಷದ ಹಿಂದೆ ನಾವು ಬಿಜೆಪಿಗೆ ಬಂದಿದ್ವಿ. ಮತದಾರರ ಮ್ಯಾಪಿಂಗ್ ವೇಳೆ ನನ್ನ ಮಗ BLO ಜೊತೆಗೆ ಹೋಗಿದ್ದ. ಇಷ್ಟೆಲ್ಲ ಸಮಸ್ಯೆಗೆ ಕಾರಣ ಆಗೋಯ್ತು. ನನ್ನ ಮಗಳ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ್ದು ಪೊಲೀಸರು. ನಮ್ಮ ಮಗಳು ಬಟ್ಟೆ ತೆಗೆದಿಲ್ಲ, ಅಷ್ಟೊಂದು ಜನ ಪೊಲೀಸರ ಎದುರುಗಡೆ ತೆಗೆಯೋದಕ್ಕೆ ಹೇಗೆ ಸಾಧ್ಯ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ಸುಜಾತ ಅವರ ತಾಯಿಯನ್ನ ಮಾತನಾಡಿಸಿದ್ದಾರೆ, ಕೇಳಿ.
ಬಿಜೆಪಿಯ ಕಾರ್ಯಕರ್ತೆಯನ್ನ ಪೊಲೀಸರು ಬೆತ್ತಲೆಯಾಗಿ ಹಲ್ಲೆ ಮಾಡಿದರೆ, ಥಳಿತ ಮಾಡಿದರೆ ಅಂತೇಳಿ ಅವರಿಗಾಗಲೇ ಗಂಭೀರ ಆರೋಪ ಮತ್ತು ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳು ವೈರಲ್ ಆಗ್ತಿದ್ದಾವೆ. ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕ ಮಹೇಶ್ ತೆಂಗಿನಕಾಯಿ ಅವರ ಮನೆಗೆ ಬಂದು ನನ್ನ ಮಗಳಿಗೆ ನ್ಯಾಯ ಕೊಡಿಸಿ, ನನ್ನ ಮಗಳದು ಯಾವುದೇ ತಪ್ಪು ಮಾಡಿಲ್ಲ, ಪೊಲೀಸರೇ ಬೆತ್ತಲೆ ಮಾಡಿದರೆ ಅಂತೇಳಿ ಅವರ ತಾಯಿ ಸುಜಾತಳ ತಾಯಿ ಕಮಲಮ್ಮ ನನ್ನ ಜೊತೆ ಇದ್ದಾರೆ. ನಾನು ಅವಳೇ ಮಾತಾಡ್ತೀನಿ. ಅಮ್ಮ, ಏನಾಯ್ತು ಅವತ್ತು?
ಸರ್, ಪೊಲೀಸರು ಬಂದರು ಸರ್. ಗಾಡಿ ಹತ್ತನ್ ಸರ್, ವ್ಯಾನ್ ಹತ್ತಂದ್ರೆ ನಾವು ಹತ್ತಂಗಿಲ್ಲ ಅಂದೀವಿ ಸರ್. ನಮ್ಗೆ ಏನು ಮಾಡಿವಿ ಕೆಲಸ, ನಾವು ತಪ್ಪೇನು ಮಾಡಿಲ್ಲ ರೀ, ನಾವು ಯಾಕೆ ಹತ್ಬೇಕು ಸರ್ ಅಂತಂದೀವಿ ರೀ. ನಾವು ಹಂಗೆ ಹೊರಗೆ ಕುಂತೀವಿ ಸರ್, 4 ಮಂದಿ ಕುಂತೀವಿ, ನಾಷ್ಟ ಮಾಡಿ ಹಂಗೆ ಕುಂತೀವಿ ಸರ್. ಬಡ ಬಡ ಎಲ್ಲ ವ್ಯಾನ್ ಬಂತು, ಪೊಲೀಸರು ಎಲ್ಲ ಬಂತು ಸರ್. ಒಂದು 50 ಜನ ಬಂದಾರ ಸರ್, ಪೊಲೀಸರು, ಜೆಂಟ್ಸ್, ಲೇಡೀಸ್ ಎಲ್ಲರೂ ಬಂದಾರ. ಕೂಗ ಈಕೆ ಇವಂಗ ಕಾಲು ಹಿಡ್ಕೊಂಡಾರ ಸರ್. ಏ ಬಸ್ಸಿಗೆ ಹತ್ತಂದ್ರೆ ಸರ್, ಯಾಕೆ ರೀ ಸರ್ ಅವಂಗ ಕಾಲು ಹಿಡಿತೀರಿ, ನಾವು ಏನು ಮಾಡಿ ಸರ್ ಅಂತಂದೀವಿ ಸರ್. ವೇ ನೀ ಏನು ಮಾತಾಡಕತ್ತೀನಿ, ನೀ ಮಾತಾಡಕಬೇಡ ಅಂತಂದು ಜಾಡ್ಸಿ ಒದ್ದ ಸರ್.
ಯಾರು ಹೋದ್ರು?
ಪೊಲೀಸರು ಒದ್ದ ಸರ್.
ನಿನ್ನ?
ಹಾಂ, ಒದ್ದ ಸರ್.
ಹಾಂ ಹಾಂ.
ಇನ್ನೂ ನೋಯ್ತು ಸರ್. ಒದ್ದ ಸರ್. ಸರ್ ನಾವೇನು ಮಾಡಿ ಸರ್ ಅಂದ್ರೆ ಮತ್ತೆ ಗಂಡು ಮಗ ಹೊಡಿತಾರೆ ಅಂತಂದು ಬ್ಯಾಡ ಹೊಡ್ಸ್ಕೊಬೇಡ, ನೀ ಹತ್ತು ನೋಡಿ ಅಂತಂದು ಹತ್ತಿಸ್ಕೊಂಡಿನಿ ಸರ್. ಹತ್ತಿಸ್ಕೊಂಡು ಒಳಗೆ ನಿಂದು ಹಿಂದೆ ಕುಂದಿ ಸರ್, ವ್ಯಾನಾಗ ಕುಂದಿ ಸರ್. ಆಕಿ ಸುಜಾತ ಆಟ ಮಾಡಿ ಸರ್, ನಾ ಹತ್ತಂಗಿಲ್ಲ, ನಾ ಹತ್ತಂಗಿಲ್ಲ, ನಮ್ಗೆ ಏನು ಮಾಡಿ ಏನಾಗ್ಯದ ಅಂತ ಹೇಳಿದ್ರೆ ನಾವು ಹತ್ತುತ್ತೀವಿ, ನೀವು ಹಿಡ್ಕೊಳ್ಳೋದು ಬೇಡ, ನಾನು ಹತ್ತುತ್ತೀನಿ, ನಮ್ಗೆ ಹೇಳ್ರಿ ಏನಾಗಿದ್ದು ಅನ್ನೋದು, ನಾವು ಯಾವುದು ಗೊತ್ತಿಲ್ಲ, ನಾವೇನು ಮಾಡಿಲ್ಲ, ನಾವು ಹತ್ತಂಗಿಲ್ಲ ಅಂತಂದು ಆಕೆ ಹಠ ಮಾಡಿಲ್ಲ. ಕೂದಲ ಹಿಡ್ಕೊಂಡಾರ ಸರ್, ಕೂದಲ ಹಿಡ್ಕೊಂಡು ತೆಳಗೆ ಹಿಡ್ಕೊಂಡಾರ, ಬ್ಯಾಗ ಬಟ್ಟೆ ಹಿಡ್ಕೊಂಡೋಗ್ಯಾರ. 30 ಮಂದಿ ಲೇಡೀಸ್ ಎಲ್ಲ ಹಿಡ್ಕೊಂಡು ಹೋಗಿ ಆಕಿ ನಿಮ್ಮೆಲ್ಲ ಬರೇ ಬತ್ಲ ಮಾಡ್ಯಾರ ಸರ್. ಅವರೇ ಮಾಡ್ಯಾರ ಸರ್, ಪೊಲೀಸರು ಮಾಡ್ಯಾರ ಸರ್, ಲೇಡಿ ಹಾಂ ಮಾಡ್ಯಾರ ಸರ್, ಅವರೇ ಮಾಡಿದ್ದು.
ಯಾರು ಮಾಡ್ಯಾರು? ಬೆತ್ತಲೆ? ಹಾಂ ಹಾಂ.
ಅವರೇ ಮಾಡಿ ನಿನ್ಗೆ ಬರಬರ ಮಾಡ್ತೀನಿ, ನೀನು ಮಾನ ಕಳಿತೀನಿ ನೀನು ಅಂತ ಅಂದ ಹತ್ತಾರ ಅವ್ರು, ಅಂದ ಹಂಗೆ ಮಾಡ್ಯಾರ ಸರ್, ಅವರೇ ಮಾಡ್ಯಾರ ಸರ್.
ಹ್ಞೂ ಹ್ಞೂ
ಮತ್ತು ಇನ್ಸ್ಪೆಕ್ಟ್ರು ನಮ್ದು ಆತು ಯಾನಾಗ ಹತ್ತಿಸ್ಕೊಂಡಾರ, ಅಲ್ಲಿ ಕರ್ಕೊಂಡು ಹೋಗ್ಯಾರ, ಕೋರ್ಟ್ ಕಡೆ ಮಾತಾಡ್ಯಾರ, ಸರ್ ಬಂದಾರ ಮಾತಾಡ್ಯಾರ. ನಮ್ಗೆ 4 ಜನಕ್ಕೆ ಬಿಟ್ಟಾರ, ಆಕಿನ ಒಳಗೆ ಕರ್ಕೊಂಡು ಆಕೆ ಸ್ವಲ್ಪ ಇದಾರ ಸರ್. ಅವರೇ ಮಾಡಿದ್ದು ಸರ್ ಅದು ಎಲ್ಲ ಕರ್ಕೊಂಡು ಹೋಗೋದು, ಅಲ್ಲಿ ಅದು ಮಾಡಿ ಇದು ಮಾಡಂತ ನಾವು ಅದೀವಿ ಅಂತಂದು ಮುಂದೆ ಕಳ್ಸೋದು.
ಹ್ಞೂ. ಈಗ ಬೆತ್ತಲೆ ಮಾಡ್ದಾಯ್ತು, ಪೊಲೀಸರಿಗೂ ಏನು ಕಡ್ದಾರಂತಲ್ಲ, ಯಾರು ಕಡಿದ್ರು ಪೊಲೀಸರಿಗೆ?
ಅದೇ ಸರ್, ಕೂದಲ ಬಿಟ್ಟಿಲ್ಲ ಸರ್, ಎಷ್ಟು ಜನನೂ ಬಿಡ್ಸೋದು, ನಾನು ಬಿಡ್ಸೋದು, ಬಿಡ್ರಿ ಮೇಡಮ್, ಬಿಡ್ರಿ ಮೇಡಮ್, ಕೂದಲ ಹಿಡಿದು ಬಿಟ್ಟಿಲ್ಲ ಸರ್, ಬಿಟ್ಟಿಲ್ಲ ಸರ್.
ಹಾಂ, ಪೊಲೀಸರು ಕೂದಲ ಹಿಡ್ದಿದ್ರಣ್ಣ? ಹಾಂ ಹಾಂ.
ದೇವರಾಣಿ ಸರ್, ನಾವು ಸುಳ್ಳು ಮಾತಾಡೋಂಗಿಲ್ಲ, ನಾವು ಏನು ರೀ ನಮ್ಮ ಸಂಕಟಕ್ಕೆ ನಾನು ಸುಳ್ಳು ಮಾತಾಡಂಗಿಲ್ಲ ಸರ್. ಏನು ರೀ ಬರೇ ಬತ್ ಅದಕ್ಕೆ ಕೂದಲ ಹಿಡ್ದವ್ರು ಬಿಟ್ಟಿಲ್ಲ ಸರ್. ಆಕಿ ತಲೆನೇ ಬೇಕು ಸರ್. ಅಷ್ಟು ಮಂದಿ ಹಿಡ್ದಾರ ಬಟ್ ಬಿಟ್ಟಿಲ್ಲ ಆಕಿ. ಹಂಗೆ ಆಕಿ ಹಿಂಗೆ ಬಗ್ಸ್ಯಾರ ಬಗ್ಸ್ಯಾರ ಆಕಿ ತಡ್ಲಾರ್ದಕ್ಕೆ ಕಡ್ದಿದ್ದು ಕರೆ ಸರ್, ಕಡ್ದ ಸರ್, ಇಲ್ಲಂದಿರ. ಆಕಿ ಕೂದಲು ಹಿಡ್ದವ್ರು ಬಿಟ್ಟೇ ಇಲ್ಲ ಸರ್. ಆಕೆ ಅಷ್ಟು ಮಂದಿ ಬಿಟ್ಟಿಲ್ಲ ಸರ್. ಬಿಟ್ಟು ಮತ್ತು ಕೂದಲೂ ಬಿಟ್ಟಿಲ್ಲ.
ಅಲ್ಲ, ಈಗ ಪೊಲೀಸರು ಏನು ಹೇಳ್ತಾರಮ್ಮ, ತಾನೇ ಬೆತ್ತಲೆ ಮಾಡ್ಕೊಂಡು ತಾನೇ ಅರಿವಿ ಕಳೆದ್ಲು ಕಳ್ಕೊಂಡ್ಲು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಸರ್, ಅಲ್ಲ ಸರ್, ಯಾರ್ದು ಅಷ್ಟು ಮಾನ ಮರ್ಯಾದೆ ಬಿಟ್ಟಿರ್ತಾರೆ ಸರ್? ನೀವೇ ಹೇಳಿ ಸರ್, ನೀವೇ ವಿಚಾರ ಮಾಡಿ. ಒಂದು ಹೆಣ್ಮಗಳು ಮಾನ ಸಂಬಂಧ ಅರ್ಬಿ ಉಟ್ಕೊತೀವಿ ನಾವು, ಇದು ಕಳ್ಕೊತೀವಿ ಏನು ಸರ್? ನೀವೇ ಹೇಳಿ ಸರ್, ನೀವೇ ಹೆಂಗೆ ನಂಬ್ತೀರಿ ಸರ್ ಅರ್ಥನ ಮಾಡ್ಕೊಂಡು ಅಂತಂದು? ಅಷ್ಟು ಮಂದಿ ನಾವು ಭಾಳ ಟಾರ್ಚರ್ ಕೊಟ್ಟಾರ ಆಕಿಗೆ. ಒಂದಿಲ್ಲ ರೀ, ಎಲ್ಲರೂ ಪೊಲೀಸು, ಲೇಡೀಸು, ಜೆಂಟ್ಸು ಎಲ್ಲರೂ ಮಾಡಿ.
ಏನಾಗ್ಬೇಕಂತೆ ಅವನಿ?
ನಮ್ಗೆ ಇನ್ನೊಂದು ಹೆಣ್ಮಗಳು ಆಗ್ಬಾರ್ದು ಸರ್. ಈಗ ಈ ಥರ ಈಗ ನನ್ನ ಮಗಳ ನ್ಯಾಯ, ನನ್ನ ಮಗಳು ಹೆಣ್ಮಗಳ, ಇನ್ನೊಂದು ಹೆಣ್ಮಗಳು ಪೊಲಿಟಿಷನ್ಗೆ ನ್ಯಾಯ ಇಲ್ಲ ಸರ್. ನೀವು ಲೇಡೀಸ್ ಪೊಲೀಸ್ ಎಲ್ಲರೂ ಕ್ರಮ ತಗೋಬೇಕು ಸರ್ ನೀವೆಲ್ಲ ಕೂಡಿ.
ಈಗ ನನಗೆ ನ್ಯಾಯ ಬೇಕು. ಒಂದೇ ಏನು ಅಂತಂದರೆ, ಯಾವ ಹೆಣ್ಣು ಮಗಳು ತನ್ನ ಸಹಿತ ಇಲ್ಲಂದ್ರೆ ತನ್ನ ಮೈ ಮೇಲಿದ್ದ ಬಟ್ಟೆಗಳನ್ನು ಕಳಚಿಕೊಳ್ಳೋದಿಲ್ಲ. ಆದರೆ ಇವತ್ತು ನನ್ನ ಮಗಳ ಮೇಲೆ ಪೊಲೀಸರೇ ಸುಳ್ಳು ಆರೋಪ ಮಾಡ್ತಾರೆ, ಅದೆಲ್ಲವೂ ಸುಳ್ಳು. ಪೊಲೀಸರೇ ಇಲ್ಲ ಅಂದರೆ ನಮ್ಮ ಮಗಳನ್ನ ವಿವಸ್ತ್ರಗೊಳಿಸಿದರೆ ಪೊಲೀಸರ ಮೇಲೆ ಕ್ರಮ ಆಗಬೇಕು, ನನಗೆ ನ್ಯಾಯ ಸಿಗಬೇಕು ಅನ್ನೋದು ಸುಜಾತಳ ತಾಯಿ ಕಮಲವಳ ಮಾತು. ಕ್ಯಾಮರಾ ಪರ್ಸನ್ ಬರ್ಜೊತೆ ಎಲ್ಲಪ್ಪ ಸೋಲಾರಪ್ಪ, TV5 Hubballi.